Rashi Kannada November ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದರ Dina Bhavishya. ಇಂದು ಮಂಗಳವಾರ ನವೆಂಬರ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದು. ಈ ದಿನದಂದು ನಿಮ್ಮ ರಾಶಿಯ ಫಲ ಹೇಗಿದೆ? ಯಾವ ರಾಶಿಗೆ ಲಕ್ಕಿ ದಿನ? ಯಾರಿಗೆ ಎಚ್ಚರಿಕೆ ಬೇಕು? ಮೇಷದಿಂದ ಮೀನವರೆಗಿನ ಸಂಪೂರ್ಣ Dina Bhavishya ಇಲ್ಲಿದೆ. ಒಂದು. ಮೇಷರಾಶಿ. ಇಂದು ನಿಮ್ಮ ಆತ್ಮವಿಶ್ವಾಸ ತುಂಬಾ ಹೆಚ್ಚಾಗಿರುತ್ತದೆ. ಕೆಲಸದಲ್ಲಿ ನಿಮ್ಮ ಮಾತು, ನಿಮ್ಮ ನಿರ್ಧಾರಗಳಿಗೆ ಮನ್ನಣೆ ಸಿಗುವ ದಿನ. ಹೊಸ ಕೆಲಸ, ಹೊಸ ಪ್ರಾಜೆಕ್ಟ್ ಆರಂಭಿಸಲು ಇಂದು ಅತ್ಯಂತ ಸೂಕ್ತ. ಮನೆಯಲ್ಲಿ ಸಣ್ಣ ವಿಷಯಗಳ ಮೇಲೆ ಜಗಳ ಮಾಡಬಾರದು. ಮಾತು ಮೃದುವಾಗಿದ್ದರೆ ಮನೆ ವಾತಾವರಣ ಸುಂದರವಾಗಿರುತ್ತದೆ. ಪ್ರೀತಿ, ಸಂಗಾತಿ ನಿಮ್ಮ ಗಮನ ಬಯಸುವ ದಿನ. ಅವರೊಂದಿಗೆ ಸಮಯ ಕಳೆಯುವುದು ಸಂಬಂಧವನ್ನು ಇನ್ನೂ ಹತ್ತಿರ ಮಾಡುತ್ತದೆ. ಸಿಂಗಲ್ ಇದ್ದರೆ ಹೊಸ ಪರಿಚಯದ ಯೋಗ. ಕೆಲಸ, ಮೇಲಧಿಕಾರಿಗಳು ನಿಮ್ಮ ಕೆಲಸವನ್ನು ಮೆಚ್ಚುತ್ತಾರೆ. ಕೆಲಸ ಬದಲಾಯಿಸಲು ಯೋಚಿಸುತ್ತಿದ್ದರೆ ಟುಡೇ ಉತ್ತಮ ಸೂಚನೆ. ಹಣ, ಹಣಕಾಸಿನಲ್ಲಿ ಇಂದು ಜಾಗರೂಕತೆ. ಅನಗತ್ಯ ವೆಚ್ಚ ಅಥವಾ ಲೆಂಡ್ ಮಾಡುವುದು ಬೇಡ. ಆರೋಗ್ಯ, ತಲೆನೋವು, ಒತ್ತಡ, ಡಿಹೈಡ್ರೇಷನ್ ಆಗೋ ಸಾಧ್ಯತೆ. ನೀರು ಹೆಚ್ಚು ಕುಡಿಯಿರಿ. ಎರಡು. ವೃಷಭರಾಶಿ. ಇಂದು ಶಾಂತ, ಸಮತೋಲನದ ದಿನ. ನೀವು ಮಾಡಿದ ಕೆಲಸಕ್ಕೆ ಉತ್ತಮ ಫಲ. ಮನೆಯ ಹಿರಿಯರ ಮಾತಿನಿಂದ ಮಾರ್ಗದರ್ಶನ ಸಿಗಬಹುದು. ವ್ಯಾಪಾರಿಗಳಿಗೆ ಲಾಭದ ಸೂಚನೆ. ವಿಶೇಷವಾಗಿ ಜಮೀನು ಸಂಪತ್ತಿನ ವಿಚಾರದಲ್ಲಿ ಚರ್ಚೆಗಳು ಯಶಸ್ವಿಯಾಗಲು ಸಾಧ್ಯ. ಪ್ರೀತಿ, ಸಂಗಾತಿಯೊಂದಿಗೆ ಮೃದುವಾಗಿ ಮಾತನಾಡಿದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಕ್ಲಿಯರ್ ಆಗುತ್ತವೆ. ಕೆಲಸ, ಹೊಸ ಜವಾಬ್ದಾರಿಗಳು ಬರಬಹುದು. ನೀವು ಯಾವ ಕೆಲಸ ಮಾಡಿದರೂ ಟುಡೇ ಸ್ಟೆಡಿ ಪ್ರೋಗ್ರೆಸ್. ಹಣ, ಅದೃಷ್ಟ ನಿಮ್ಮ ಪರ. ಹೂಡಿಕೆ ಮಾಡಿದವರು ಉತ್ತಮ ಫಲ ನೋಡಬಹುದು. ಆರೋಗ್ಯ, ಕಾಲು ಮಣಿಕಟ್ಟು ನೋವು, ವಿಟಮಿನ್ ಕೊರತೆ ತೊಂದರೆ ನೀಡಬಹುದು. ಮೂರು. ಮಿಥುನ ರಾಶಿ. ಇಂದು ನಿಮ್ಮ ಮಾತಿನ ಶಕ್ತಿ ಔಟ್ಸ್ಟ್ಯಾಂಡಿಂಗ್. ಯಾರ ಜೊತೆ ಮಾತನಾಡಿದರೂ ಪಾಸಿಟಿವ್ ಇಂಪ್ರೆಷನ್. ಹಳೆಯ ಗೊಂದಲಗಳು ಪರಿಹಾರವಾಗುವ ಸಂಭವ. ವಿದ್ಯಾರ್ಥಿಗಳಿಗೆ ಉತ್ತಮ ಕಾನ್ಸಂಟ್ರೇಷನ್. ಪ್ರೀತಿ, ಪಾರ್ಟ್ನರ್ ಜೊತೆ ಸ್ವೀಟ್ ಬಾಂಡಿಂಗ್. ಸಿಂಗಲ್ ಇದ್ದವರಿಗೆ ಹೊಸ ಒಳ್ಳೆಯ ಸ್ನೇಹ. ಕೆಲಸ, ಮೇಲಧಿಕಾರಿಗಳ ಮೆಚ್ಚುಗೆ, ಪೇಪರ್ ವರ್ಕ್ನಲ್ಲಿ ಜಾಗ್ರತೆ. ಹಣ, ಆರ್ಥಿಕವಾಗಿ ಟುಡೇ ಮಧ್ಯಮ, ಆದರೆ ಅನಿರೀಕ್ಷಿತ ವೆಚ್ಚ ಬರಬಹುದು. ಆರೋಗ್ಯ, ಅಜೀರ್ಣ, ಗ್ಯಾಸ್ಟ್ರಿಕ್ ಮೇಲೆ ಗಮನ ಕೊಡಿ. ನಾಲ್ಕು. ಕಟಕರಾಶಿ. ಇಂದು ಭಾವನೆಗಳು ಹೆಚ್ಚು. ಮನಸ್ಸು ಅಲುಗುಗುಲುಗು ಆಗಬಹುದು, ಆದರೆ ಮನೆ ವಾತಾವರಣ ತುಂಬಾ ಒಳ್ಳೆಯದು. ಮಕ್ಕಳ ಜೊತೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಬಹುದು. ಕೆಲಸದಲ್ಲಿ ಸ್ಲೋ ಪ್ರೋಗ್ರೆಸ್ ಆಗಬಹುದು. ಪ್ರೀತಿ, ಪ್ರೀತಿಯಲ್ಲಿ ನೋವು ಸಂತೋಷ ಎರಡು. ಪಾರ್ಟ್ನರ್ ನಿಮ್ಮ ಮಾತಿಗೆ ತಾಕೀತು ಮಾಡಬಹುದು. ಕೆಲಸ, ಮುಖ್ಯ ನಿರ್ಧಾರಗಳಿಗೆ ಇಂದು ಸಮಯ ಸೂಕ್ತವಲ್ಲ. Slow but safe. ಹಣ, ಫಲಿತಾಂಶ ಸರಾಸರಿ. ವೆಚ್ಚ ಜಾಸ್ತಿ ಮಾಡಬೇಡಿ. ಆರೋಗ್ಯ, ಗ್ಯಾಸ್ಟ್ರಿಕ್, ಹೊಟ್ಟೆಯುರಿ, ಡೈಜೆಷನ್ ಇಶ್ಯೂಸ್.
ಐದು ಸಿಂಹರಾಶಿ. ಇಂದು ನಿಮ್ಮ ಡೇ. ನೀವು ಹೋಗುವ ಎಲ್ಲೆಡೆ ನಿಮ್ಮ ಶೈನಿಂಗ್ ಪರ್ಸನಾಲಿಟಿ ಜನರನ್ನು ಸೆಳೆಯುತ್ತದೆ. ನಾಯಕತ್ವ ಗುಣಗಳು ಅತ್ಯುತ್ತಮ. ಹೊಸ ಕೆಲಸ, ಹೊಸ ಪ್ರಾಜೆಕ್ಟ್ ಶುರು ಮಾಡಲು ಅತ್ಯುತ್ತಮ ದಿನ. ಪ್ರೀತಿ, ಪಾರ್ಟ್ನರ್ ನಿಮ್ಮ ಮೇಲಿನ ಪ್ರೀತಿ ಹೆಚ್ಚಾಗುತ್ತದೆ. ಸಿಂಗಲ್ ಇದ್ದವರಿಗೆ ಸ್ಟ್ರಾಂಗ್ ಕನೆಕ್ಷನ್. ಕೆಲಸ, ಪ್ರಶಸ್ತಿ, ಮೆಚ್ಚುಗೆ, ಲೀಡರ್ಶಿಪ್ ಎಲ್ಲವೂ. ಹಣ, ಹೂಡಿಕೆ ಟುಡೇ ಉತ್ತಮ, ಆದರೆ ಲಕ್ಸರಿ ಖರ್ಚುಗಳನ್ನು ನಿಯಂತ್ರಿಸಿ. ಆರೋಗ್ಯ, ಕಣ್ಣು ತಲೆ ಸಂಬಂಧಿತ ಸಮಸ್ಯೆ, ಲೈಟ್ ಫುಡ್ ತೆಗೆದುಕೊಳ್ಳಿ. ಆರು ಕನ್ಯಾ ರಾಶಿ. ನೀವು ಟುಡೇ ಒಂದು ಪ್ರೊಫೆಷನಲ್ ಮೂಡ್ನಲ್ಲಿ ಇರುತ್ತೀರಿ. ನಿಮ್ಮ ವಿಶ್ಲೇಷಣಾ ಶಕ್ತಿ ಎತ್ತರಕ್ಕೆ ಹೋಗುತ್ತದೆ. ಕುಟುಂಬದಲ್ಲಿ ಹಿರಿಯರ ಆಶೀರ್ವಾದ, ಸಪೋರ್ಟ್ ಸಿಗುತ್ತದೆ. ಪ್ರೇಮ ಸಂಬಂಧ ಸ್ವೀಟ್ ಆಗುತ್ತದೆ. ಪ್ರೀತಿ, old issues all clear. Partner ಜೊತೆ ಹಾರ್ಟ್ ಟು ಹಾರ್ಟ್ ಟಾಕ್. ಕೆಲಸ, ನಿಮ್ಮ ಪ್ಲಾನಿಂಗ್ ಟುಡೇ ಸಕ್ಸೆಸ್. ಟೀಮ್ ವರ್ಕ್ನಲ್ಲಿ ನೀವು ಶೈನ್. ಹಣ, ಸ್ಮಾಲ್ ಪ್ರಾಫಿಟ್. ಜಮೀನು ದಾಖಲೆ ಕೆಲಸಕ್ಕೆ ಟುಡೇ ಗುಡ್. ಆರೋಗ್ಯ, ರಕ್ತದ ಒತ್ತಡ, ಬಿಪಿ ವೇರಿಯೇಷನ್ ಇರಬಹುದು. ಏಳು ತುಲಾ ರಾಶಿ. ಇಂದು ನಿಮಗೆ ಸಮತೋಲನ ಬಹಳ ಮುಖ್ಯ. ಕೆಲಸದಲ್ಲಿ ಒತ್ತಡ, ಡೆಡ್ಲೈನ್ಸ್ ಜಾಸ್ತಿ. ಆದರೆ ಸಂಜೆ ವೇಳೆಗೆ ಟೆನ್ಷನ್ ಕಡಿಮೆಯಾಗುತ್ತದೆ. ಮನೆಯಲ್ಲಿ ಶಾಂತ ವಾತಾವರಣ. ಪ್ರೀತಿ, ಪಾರ್ಟ್ನರ್ಗೆ ನೀವು ಬೇಕಿರುವಿರಿ. ಅವರೊಂದಿಗೆ ಸಮಯ ಕಳೆಯಿರಿ. ಕೆಲಸ, ಬಾಸ್ ಜೊತೆ ಡೈರೆಕ್ಟ್ ಮಾತು ಸಾಧ್ಯ. ಜಾಗ್ರತೆ, ಹಣ, ಅನಿರೀಕ್ಷಿತ ವೆಚ್ಚ, ಹಣ ಹಿಡಿದುಕೊಳ್ಳಿ. ಆರೋಗ್ಯ, ಚರ್ಮ ಅಲರ್ಜಿ, ಡ್ರೈ ಸ್ಕಿನ್. ಎಂಟು ವೃಶ್ಚಿಕ ರಾಶಿ. ಗಂಭೀರ, ಇಂಟೆನ್ಸ್ ಡೇ. ಇಂದು ನೀವು ತೆಗೆದುಕೊಳ್ಳುವ ನಿರ್ಧಾರ ಜೀವನದಲ್ಲಿ ದೊಡ್ಡ ಬದಲಾವಣೆ ತರಬಹುದು. ವ್ಯಾಪಾರದಲ್ಲಿ ಲಾಭ, ದೀರ್ಘಕಾಲದ ಯೋಜನೆಗಳಿಗೆ ಉತ್ತಮ ಮೊಳಕೆ. ಪ್ರೀತಿ, ಸ್ಟ್ರಾಂಗ್ ಬಾಂಡಿಂಗ್, ಆದರೆ ಪೊಸೆಸಿವ್ನೆಸ್ ಜಾಸ್ತಿ ಆಗದಂತೆ ನೋಡಿಕೊಳ್ಳಿ. ಕೆಲಸ, ಗುರಿ ಸಾಧಿಸಬಹುದು. ನಿಮ್ಮ ಮಾತಿನ ತೂಕ ಹೆಚ್ಚು. ಹಣ, ಹಣ ಸಂಗ್ರಹ ಸಾಧ್ಯ. ಆರೋಗ್ಯ, ದೌರ್ಬಲ್ಯ, ಮೆಂಟಲ್ ಫಟೀಗ್, ವಿಶ್ರಾಂತಿ ಬೇಕು. ಒಂಬತ್ತು ಧನುರಾಶಿ. ಪ್ರವಾಸದ ಯೋಗ. ಮನಸ್ಸು ಫ್ರೀಯಾಗಿರುತ್ತದೆ. ಕೆಲಸದಲ್ಲಿ ತಮ್ಮದೇ ರೀತಿಯಲ್ಲಿ ಕೆಲಸ ಮಾಡಿದರೆ ಬೆಟರ್ ಔಟ್ಕಮ್. ಕುಟುಂಬದಲ್ಲಿ ಇಂದು ಯೂನಿಟಿ ಮತ್ತು ಜಾಯ್. ಪ್ರೀತಿ, ರೊಮ್ಯಾಂಟಿಕ್ ಡೇ. ಸಿಂಗಲ್ಗಳಿಗೆ ಪರಿಚಯ. ಕೆಲಸ, slow growth but steady success. ಹಣ, ಹಣಕಾಸಿನಲ್ಲಿ ಇಂಪ್ರೂವ್ಮೆಂಟ್. ಆರೋಗ್ಯ, ಜ್ವರ, ದೇಹಬಲ ಕಡಿಮೆ. ಹತ್ತು ಮಕರ ರಾಶಿ. ಶ್ರಮ, ಕರ್ಮ, ಜವಾಬ್ದಾರಿಯ ಡೇ. ನಿಮ್ಮ ಹಾರ್ಡ್ವರ್ಕ್ ಫಲ ಕೊಡುತ್ತದೆ. ಮನೆಯವರೊಂದಿಗೆ ಪ್ರಾಪರ್ಟಿ ವಿಷಯದಲ್ಲಿ ಚರ್ಚೆ. ಪ್ರೀತಿ, ಪಾರ್ಟ್ನರ್ಗೆ ನಿಮ್ಮ ಸಪೋರ್ಟ್ ಟುಡೇ ಅವಶ್ಯಕ. ಕೆಲಸ, ನೀವು ಮಾಡಿದ ಕೆಲಸಕ್ಕೆ ಗುರುತಿಸುವಿಕೆ. ಹಣ, ಹಣದ ಲಾಭ. ದೊಡ್ಡ ಖರೀದಿ ಇಂದು ಅವಾಯ್ಡ್ ಮಾಡಿ. ಆರೋಗ್ಯ, ಹಿಮ್ಮಡಿ ನೋವು, ಮಗೆ ನೋವು.
ಹನ್ನೊಂದು ಕುಂಭರಾಶಿ. ಇಂದು ಕ್ರಿಯೇಟಿವ್ ಐಡಿಯಾಸ್ ಡಾಟ್ ಸ್ನೇಹಿತರಿಂದ ಸಪೋರ್ಟ್. ಸೋಷಿಯಲ್ ಇಂಟರಾಕ್ಷನ್ ಹೆಚ್ಚಾಗುವ ಡೇ. ಪ್ರೀತಿ, ಮಹತ್ವದ ಮಾತುಕತೆಗಳು ನಡೆಯಬಹುದು. ಕೆಲಸ, ಹೊಸ ಅವಕಾಶಗಳು, ಪ್ರಾಜೆಕ್ಟ್ ಆಫರ್. ಹಣ, ಸ್ಥಿರ ಧನಾಗಮನ. ಆರೋಗ್ಯ, ಕಣ್ಣು ಒಣಗುವಿಕೆ, ತಲೆಭಾರ. ಹನ್ನೆರಡು ಮೀನರಾಶಿ. ಭಾವನಾತ್ಮಕ ದಿನವಾದರೂ ನಿಮ್ಮ ಇಂಟ್ಯೂಷನ್ ಕರೆಕ್ಟ್. ಕುಟುಂಬದಲ್ಲಿ ಹಾರ್ಮನಿ. ಹಳೆಯ ಕೆಲಸಗಳು ಕ್ಲಿಯರ್ ಆಗುತ್ತವೆ. ಪ್ರೀತಿ, ಪಾರ್ಟ್ನರ್ ನಿಮ್ಮ ಭಾವನೆಗಳನ್ನು ಇಂದು ಗೌರವಿಸುತ್ತಾರೆ. ಕೆಲಸ, slow start but strong finish. ಹಣ, ಸ್ಮಾಲ್ ಗೇನ್ಸ್. ಅನ್ನೆಸೆಸರಿ ಶಾಪಿಂಗ್ ಬೇಡ. ಆರೋಗ್ಯ, ಜಲದೋಷ, ಗಂಟಲು ತೊಂದರೆ. ಇಂದಿನ ಲಕ್ಕಿ ರಾಶಿಗಳು. ಇಂದು ಅತ್ಯಂತ ಶುಭ ಮತ್ತು ಲಕ್ಕಿ ದಿನ ಹೊಂದಿರುವ ರಾಶಿಗಳು: ವೃಷಭ ರಾಶಿ, ಸಿಂಹರಾಶಿ, ಮೀನರಾಶಿ. ಎಚ್ಚರಿಕೆ ಅಗತ್ಯವಿರುವ ರಾಶಿಗಳು. ಇಂದು ಹಣಕಾಸು ಮತ್ತು ಅನಗತ್ಯ ವೆಚ್ಚಗಳ ವಿಷಯದಲ್ಲಿ ಎಚ್ಚರಿಕೆ ಅಗತ್ಯವಿರುವ ರಾಶಿಗಳು: ಮಿಥುನ ರಾಶಿ, ಅನಿರೀಕ್ಷಿತ ವೆಚ್ಚ. ತುಲಾ ರಾಶಿ, ಅನಿರೀಕ್ಷಿತ ವೆಚ್ಚ, ಜಾಗ್ರತೆ. ಲಕ್ಕಿ ಬಣ್ಣಗಳು: ಹಳದಿ, ಕೆಂಪು, ನೀಲಿ. ಲಕ್ಕಿ ಸಂಖ್ಯೆ
Three six nine.
ನಿಮ್ಮ ದಿನ ಶುಭವಾಗಲಿ.